ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಎಲ್ಲ ಮಕ್ಕಳು ಅಷ್ಟೇ ಅಜ್ಜಿದಿರ ಹತ್ರ ಬೆಳೆದ್ರೆ ಹೀಗೆ ಆಗೋದು ಅಂತ ಹೇಳಿ ಬ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಯಾಕತ್ತೆ ಹಾಗೆಲ್ಲ ಹೇಳ್ತಾ ಇದ್ದೀರಾ, ಅಜ್ಜಿದಿರ ಹತ್ರ ಬೆಳೆದಿರೋ ಮಕ್ಕಳು ಯಾರು ಒಳ್ಳೆಯರಲ್ವಾ ಅಂತ ಹೇಳಿದಾಗ, ಹೌದೌದು ಬೆಳೆದಿದ್ದಾರಲ್ಲ ನಮ್ಮ ಮನೆಯಲ್ಲಿ ಒಬ್ಬ, ಅವ್ನು ಸೂರ್ಯ ಇವನು ಚಂದ್ರ ಅಂತ ಹೇಳಿದಾಗ, ವಿಶ್ವಸುಂದರಿ ನಾನು ಚಂದ್ರ ಅಲ್ಲ ಕ್ರೀಶ್ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಪ್ರಾರಬ್ಧವೇ ನನ್ನನ್ನೇ ಹಾಗೆಲ್ಲ ಮಾತಾಡ್ತೀಯ ಅಂತ ಹೇಳಿದಾಗ, ಅಯ್ಯೋ ಕ್ರಿಶ್ ಹಾಗೆಲ್ಲ ಮಾತಾಡಬಾರ್ದಪ್ಪ, ವಿಶ್ವಸುಂದರಿ ಅನ್ಬಾರ್ದು ಅಂತ ಹೇಳಿದಾಗ, ಮೀನಾ ಆಂಟಿ ಅವ್ರು ಚೆನ್ನಾಗಿಲ್ವಾ, ಅಯ್ಯೋ ದರಿದ್ರ ಏನು ಮಾತಾಡ್ತೀಯ ನೀನು ಅಂತ ಹೇಳಿದಾಗ, ಅತ್ತೆ ನೀವು ಈ ಥರ ಎಲ್ಲ ಮಗು ಜೊತೆ ಮಾತಾಡಬೇಡಿ ಅತ್ತೆ, ನಿಮ್ಗೆ ಇದು ಸರಿ ಅನ್ಸುತ್ತಾ ಅಂತ ಹೇಳಿ ಹೇಳಿದಾಗ, ಏಯ್ ಏನು ಮೀನಮ್ಮ ನಮ್ಮ ಅಮ್ಮಂಗೆ ರೇಗ್ತಾ ಇದೆಯಾ ಅಂತ ಹೇಳಿದಾಗ ಸೂರ್ಯ ಬಂದು ತಲೆ ಮೇಲೆ ರಪ್ಪ ಅಂತ ಹೊಡೆದ್ಬಿಡ್ತಾನೆ. ಏನೋ ಪೆಂಗ್ಯಾ ಪೆಂಗ್ಯಾಸು ನನ್ನೇ ಡುಮ್ಟಕದ ಜೊತೆ ಆ ಥರ ಎಲ್ಲ ಮಾತಾಡ್ಬಿಟ್ರೆ ಬಿಟ್ಬಿಡ್ತೀನ, ಏಯ್ ಯಾಕೋ ನನ್ನ ಮಗಂಗೆ ಹೊಡೆದೆ, ನಾನು ಕಟ್ಕೊಂಡಿರೋ ಹತ್ರ ಆ ಥರ ಎಲ್ಲ ಮಾತಾಡಿದ್ರೆ ಬಿಟ್ಬಿಡ್ತೀನ ಸಕ್ಕರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಓಹೋ ಅವಳು ನನಗೆ ಬೈದ್ಲು ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ರೀ ಅವರೇ ನನ್ನ ಮಾ ಪಾತಾಳಿ ಪಾತಾಳಲ್ಲಿ ಹೋಗ್ತಾಳೆ ಮಹಾಕಾಳಿ ಆ ಕಾಳಿ ಈ ಕಾಳಿ ಅಂತ ಬೈದಿದ್ದು ಅವರೇ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಅದೆಲ್ಲ ಬೈಗೊಳ್ಳೋಣ ಇಲ್ಲ ಸಕ್ಕರೆ, I love you ಅನ್ನೋದನ್ನು ಶಾರ್ಟ್ ಫಾರ್ಮಲ್ಲಿಟ್ಟು ಆ ಥರ ಕರೀತಾರೆ ಮಾಕಾಳಿ ಪಾಕಾಳಿ ಅಂತ ಹೇಳಿ ಅಲ್ವಾ ಅಂತ ಹೇಳಿದಾಗ, ಏಯ್ ಆ ಕಡೆ ಜರುಗಿಸ್ಕೊ, ಹೇಳ್ತಾ ಇರೋದು ಕೇಳಿಸಲ್ವಾ, ಜರುಗಿಸ್ಕೊ ಆ ಕಡೆ ಅಂತ ಹೇಳಿ ಮಗುನ ಎತ್ತಿಸ್ಕೋತಾರೆ. ಆಗ ಸಕ್ಕರೆ ಆ ಸೋಫಾ ಮೇಲೆ ಕುತ್ಕೊಂಡು ಕಾಲ ಮೇಲೆ ಹಾಕೊಂಡು ಇದು ನಂದು, ನನ್ನ ಮನೆ ನಂದು ಅಂತ ಹೇಳಿದಾಗ, ಓಹೋ ಮೀನಮ್ಮ ಈಗ ಯೋಗ ಮಾಡಬೇಕಿದ್ರೆ ಪದ್ಮಾಸನ ಚಕ್ರಾಸನ ಆವಾಸನ ಈವಾಸನ ಅಂತ ಇರುತ್ತಲ್ಲ, ಹಂಗೆ ಈ ಮನೆ ಇವ್ರದ್ದು, ಇದ್ರಲ್ಲಿ ಕೂತಿರೋ ಇವ್ರದ್ದು ಇವ್ರದ್ದು ಸಕ್ರಾಸನ ಅಂತ ಹೇಳಿದಾಗ, ಸಕ್ರಾಸನ ನಾವು ವಕ್ರಾಸನ, ಇದು ನಂದು, ನಾನು ಯಾರಿಗೂ ಕೊಡಲ್ಲ ಅಷ್ಟೇ ಅಂತ ಹೇಳಿದಾಗ, ಅಯ್ಯೋ ಸಕ್ಕರೆ ನಿನ್ನ ಮನೆ ನೀನೇ ಇಟ್ಕೋ ಉರುಳಾಡು, ನಮಗೇನಾಗಬೇಕು, ಕ್ರಿಶ್ ಬಾ ಮಗನೇ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾನೆ. ಆಗ ಅಯ್ಯೋ ಏನಮ್ಮ ಇವ್ನು ಹಿಂಗಂದ್ಬಿಟ್ಟ ಅಂತ ಹೇಳಿದಾಗ, ಇದೆಲ್ಲ ಆಗ್ತಾ ಇರೋದು ನಿನ್ನ ಹೆಂಡ್ತಿಯಿಂದನೇ, ಅವಳೇ ರೂಮ್ ಕೊಡೋಣ ಅಂತ ಹೇಳಿ ಒಪ್ಕೊಂಡಿದ್ದು, ಅಯ್ಯೋ ಇವತ್ತು ರೂಮ್ ಇಲ್ಲದೆ ಹೊರಗಡೆ ಮಲ್ಕೋಬೇಕಾ, ಅದೆಲ್ಲ ಆ ಗುಂಗ್ರಿ ಕೆಲಸನೇ, ಕೇಳಪ್ಪ ಕೇಳು, ಹೇ ಗುಂಗ್ರಿ ನಾಳೆ ಅವರು ಮನೆಯಿಂದ ಹೋಗಬೇಕು ಇಲ್ಲಾಂದರೆ ನಿನಗೆ ಅಂತ ಹೇಳಿದಾಗ ಸರಿ ಅತ್ತೆ ಹೋಗ್ತಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಮನೋಜ್ ಬಂದು, ರೋಹಿಣಿ ಇವತ್ತು ನಾವು ರೂಮ್ ಇಲ್ದೇ ಇರಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ರೋಹಿಣಿ ಕಂಡುಬಿಡ್ತಾಳೆ. ಈ ಕಡೆ ಮೀನಾ ಬಂದು ರೂಮಲ್ಲಿ ಬಟ್ಟೆಗಳನ್ನ ಮಡಚ್ತಾ ಇರ್ತಾಳೆ. ಅಷ್ಟರಲ್ಲಿ ಸ ಆ ಶಾಂತಿ ಬಂದ್ಬಿಟ್ಟು, ಏಯ್ ಏನೇ ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಬಟ್ಟೆಗಳನ್ನ ಮಡ್ಚ್ಕೊತಾ ಇದ್ದೀನಿ, ಈ ರೂಮ್ ನಿಮಗೆ ಬೇಕಾ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಏನು ರೂಮು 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 ಅಂತ ಸಾಯ್ತೀರಾ, ನಿಂದು ನಿನ್ನ ಮಗಂದು ಬರೀ ಒಂದೇ ರೋದನೆ, ಏ ಮೀನಾ ತೆಗ್ದಿಟ್ಬಿಟ್ಟು ಬಾರಮ್ಮ ಅಂತ ಹೇಳಿದಾಗ ಸರಿ ರೀ ಅಂತ ಹೇಳಿ ನಿಧಾನವಾಗಿ ತೆಗ್ದಿರ್ತಿರ್ತಾಳೆ. ಓಹೋ ನಿಂತ್ಕೊಳ್ಳೆ ಅಂತ ಹೇಳಿ ಬಟ್ಟೆಗಳನ್ನ ಮಡ್ಚಿರೋವೆಲ್ಲ ತೆಗ್ದು ಕೈಯೊಳಗಡೆ ತುಂಬಿಟ್ಟು ನಿಧಾನಕ್ಕೆ ಮಡ್ತಾ ಇದ್ದಾಳೆ. ಎಲ್ಲ ನಿಧಾನಕ್ಕೆ ಇತ್ಕೊಂಡು ಹೋಗೋಣ, ಇಲ್ಲೇ ಉಳ್ಕೊಂಬಿಡೋಣ ಅಂತ ಹೇಳಿ ಹೋಗೆ ಅಂತ ಹೇಳಿ ಕಳಿಸ್ತಾಳೆ. ಮೀನಾ ಬಾಮ ಅಂತ ಹೇಳಿದಾಗ, ರೀ ಬನ್ನಿರಿ ಹಾಲು ಬಿಸಿ ಮಾಡ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅವರಿಬ್ಬರು ಬರೋ ಟೈಮಲ್ಲಿ ರೋಹಿಣಿ, ಏನ್ರಿ ಯಾವಾಗಲೂ ರೂಮು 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 ಅಂತ ಸಾಯ್ತಿರ್ತೀರ, ಒಂದಿನ ಹೊರಗಡೆ ಮಲ್ಕೊಂಡ್ರೆ ಏನೂ ಆಗಲ್ಲ ನಿಮಗೆ. ಅಲ್ಲೋ ರೋಹಿಣಿ ನನಗೆ ರೂಮ್ ಇಲ್ಲದೆ ಎ ಸಿ ಇಲ್ಲದೆ, ಮನೋಜ್ ಏನು ಯಾವಾಗಲೂ ರೂಮ್ ಅಂತೀರಾ, ಹೊರಗಡೆ ಮಲ್ಕೊಂಡ್ರೆ ಏನ್ರಿ ಏನ್ರಿ ಆಗುತ್ತೆ ನಿಮಗೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ.
ಯಾರಿಗೋಸ್ಕರ ನೀನು ಯಾಕೆ ರೋಹಿಣಿ ನನ್ನ ಮೇಲೆ ಈ ರೀತಿ ರೇಗಾಡ್ತಾ ಇದೆಯಾ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಇವರಿಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ಹಾಗೆ ಅಡುಗೆ ಮನೆಗೆ ಬರ್ತಾರೆ. ಮೀನಾ ಹಾಲು ಬಿಸಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಮೀನಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ಏನ್ರಿ ಅಂತ ಹೇಳಿದಾಗ ಅದು ಮೀನಾ ಅಂತ ಹೇಳಿ ತಪ್ಕೊಂಡು ಅವನು ಮುತ್ಕೊಡ್ದಕ್ಕೆ ಬರ್ತಾನೆ. ಆಗ ಅಯ್ಯೋ ಇದೇನ್ರಿ ಇದು, ಕಳ್ಳ ಕಳ್ಳನ ನಾನೇ ನಮ್ಮ ಕಳ್ಳ ಮಾಡಿದ್ದೀನಿ ಅಂತ ಹೇಳಿದಾಗ ನನ್ನ ಹೃದಯ ಕದ್ದಿಲ್ವಾ, ಓ ಚೋರ ಚಿತ್ತ ಚೋರ ಥರ ಹೇಳ್ತಾ ಇದೆಯಾ ಮೀನಾ ಅಂತ ಹೇಳಿ ತಪ್ಕೊಂಡು ಮುತ್ಕೊಟ್ಟಾಗ ರೀ ಏನ್ರಿ ಇದು ಅಂತ ಹೇಳಿದಾಗ ನಾನು ಮುತ್ಕೊಟ್ಟೆ ಅಲ್ವಾ, ನೀನು ನನಗೊಂದು ಚುಮ್ಮ ಕೊಡು ಅಂತ ಹೇಳಿ ಕೇಳ್ತಾನೆ. ಅಯ್ಯೋ ಅದೆಲ್ಲ ಆಗೋದಿಲ್ಲಪ್ಪ ಅಂತ ಹೇಳಿದಾಗ ಹಾಗಿದ್ರೆ ನಾನೇನಮ್ಮ ನೀನು ಕೇಳಿದೆ ಬೇರೆಯವ್ನು ಕೇಳಲ್ಲ, ಏನೋ ಬೇರೆಯವ್ನು ಕೇಳ್ತೀರಾ, ಹಂಗೇನಾದ್ರು ಕೇಳಿದ್ರೆ ಜುಟ್ಟಿಟ್ಕೊಂಡು ಜುಟ್ಟಿಟ್ಕೊಂಡು ಉಯ್ಯಾಲೆಗಳು ಆಡಿಸ್ಬಿಡಲ್ವಾ, ಹಾಂ ಉಯ್ಯಾಲೆಗಳು ಆಡಿಸ್ತೀಯ, ಹಂಗಿದ್ರೆ ಜುಟ್ಟಿ ಕತ್ರಿ ಹಾಕಬೇಕು ಅಂದರೆ ನೀವು ಬೇರೆಯವ್ರ ಹತ್ರ ಕೇಳ್ತೀರಾ, ಅಯ್ಯೋ ಹಂಗೆಲ್ಲ ಏನು ಹೇಳಲಿಲ್ಲಮ್ಮ ನಾನು ಅಂತ ಹೇಳಿದಾಗ ಸರಿ ಇನ್ನೂ ತುಂಬ ಜಾಸ್ತಿ ಕೇಳ್ಕೊಳ್ಳಿ, ಏನಾದರೂ ಡಿಫ್ರೆಂಟಾಗಿ ಸ್ಪೆಷಲಾಗಿರಲಿ ಹಾಕಿ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹಾಂ ಹೌದಾ ಮೀನಾ, ಅವತ್ತು ಕಸ್ತೂರಿ ಆಂಟಿ ಮನೆಗೆ ಬಂದಾಗ ಮಾವಿನಕಾಯಿಗಳು ತಂದಿದ್ರಲ್ಲ ಅದೆಲ್ಲ ಇನ್ನೂ ಇದೆಯಾ? ಹೌದು ರೀ ಇದೆ, ಸ್ವಲ್ಪ ಕೆಟ್ಟೋಗಿದೆ ಸ್ವಲ್ಪ ಚೆನ್ನಾಗಿದೆ, ಅದನ್ನೆಲ್ಲ ಇಟ್ಕೊ ಮೀನಾ ಅಂತ ಹೇಳಿದಾಗ ಏ ಹೋಗ್ರಿ ನೀವು ಸುಮ್ಮನೆ ಅಂತ ಹೇಳಿದಾಗ ಅಲ್ಲಿರೋ ಚೊಂಬು ತೊಗೊಂಬಂದು ಮೀನಮ್ಮ ಈ ಚೊಂಬುಗಳಿದೆಯಲ್ಲ ಚೊಂಬುಗಳು, ಇದನ್ನು ನೀನೇ ತೊಳೆದು ಇಟ್ಟಿರೋ ಚೊಂಬುಗಳು, ಇದನ್ನು ಇದರಲ್ಲಿ ಹೂಗಳಿದೆ ಅಂತ ಅಂದ್ಕೊಂಡು ತಗೊಳಮ್ಮ ಒಂದು ಚುಮ್ಮ ಕೊಟ್ಬಿಡಮ್ಮ ಅಂತ ಹೇಳಿದಾಗ ರೀ ಏನ್ರಿ ಇದು, ನನ್ನ ಹೆಂಡ್ತಿಗೆ ಚುಂಬು ಕೊಡ್ತಾರಾ ಅಂತ ಹೇಳಿದಾಗ ಅಯ್ಯೋ ನೀನೇ ಹೇಳ್ದಳಮ್ಮ ಏನಾದರೂ ಸ್ಪೆಷಲಾಗಿ ಕೊಡು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಚುಮ್ಮ ಚುಮ್ಮ ಅಂತ ಹೇಳ್ಬಿಟ್ಟು ಸಾಂಗ್ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಮೀನಮ್ಮ ನಿನಗೋಸ್ಕರ ನಾನು ಡ್ಯಾನ್ಸು ಮಾಡಿದೆ, ಹಾಡು ಆಡಿದೆ, ಎಲ್ಲನೂ ಮಾಡಿದೆ, ಆದರೆ ಕೊಡಲ್ವಾ ಅಂತ ಹೇಳಿದಾಗ ಹಾಗೆ ಒಂದು ಮುತ್ತು ಕೊಡ್ತಾಳೆ. ಅಯ್ಯೋ ಮೀನಾ ಏನಮ್ಮ ಇದು, ಆ ದೇವರು ಭಗವಂತ ಹೆಣ್ಣಿನ ತುಟ್ಕೆಳಗೆ ಏನು ಇಟ್ಟಿದೆಯೇನೋ ಏನೋ ಗೊತ್ತಿಲ್ಲ, ಆದರೆ ನಮಗಂತೂ ಮೀನಾ ಮಾವಿನಕಾಯಿ ಫಿಕ್ಸು ಅಂತ ಹೇಳಿದಾಗ ನೋಡಿ ಇದೇ ಲಾಸ್ಟು, ಮಾವಿನಕಾಯಿ ಗೀವಿನಕಾಯಿ ಏನೂ ಇಲ್ಲ ಅಂತ ಹೇಳ್ತಾಳೆ. ಅಲ್ಲ ಮೀನಾ ನಿನಗೆ ಒಂದು ಅನ್ನಿಸ್ತಾ ಇದೆಯಾ, ನನಗೇನೋ ಕಾಣಿಸ್ತಾ ಇದೆ ಮನೆಯಲ್ಲಿ ನಿನಗೆ ಅಂತ ಹೇಳಿದಾಗ ಹೌದಾ ಏನು ಅಂತ ಹೇಳಿದಾಗ ರೋಹಿಣಿ ಇದ್ದಾಳಲ್ಲ ರೋಹಿಣಿ ಪೌಡ್ರಮ್ಮ, ಅವಳು ಕ್ರಿಶ್ ವಿಚಾರದಲ್ಲಿ ತುಂಬ ಅತಿಯಾಗಿ ಆಡ್ತಾ ಇದ್ದಾಳೆ, ಏನೋ ಒಂಥರ ಸೆಂಟಿಮೆಂಟು ಕಣಮ್ಮ ಆ ಹುಡ್ಗನ ಮೇಲೆ, ಅದಕ್ಕೆ ನನಗೆ ಒಂಥರ ಕೃಷ್ಣನ ಕಂಡಿರೋ ಯಶೋದೆ ಕಂಡಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ರೋಹಿಣಿ ಇದನ್ನು ಕೇಳಿಸ್ಕೊಂಡು ಹಾಗೆ ಶಾಕಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಹೌದಾ ನಿಮ್ಗೆ ಹಾಗೆ ಅನ್ನಿಸ್ತಾ ಇದೆಯಾ, ಆದರೆ ನನಗೆ ಬೇರೆ ಥರ ಅನ್ನಿಸ್ತಾ ಇದೆಯಲ್ಲ, ಬೇರೆ ಥರನಾ ಏನಮ್ಮ ಅಂತ ಹೇಳ್ತಾನೆ. ಆಗ ನನಗೆ ರೋಹಿಣಿಯವರು ಹೇಗಿದ್ರು ಹೆಣ್ಣಲ್ವಾ, ಅವರು ತಾಯಿ ಆಗಬೇಕು ಅಂತ ಅನ್ಸಿರ್ಬೋದು, ಅವ್ರಿಗೂ ತಾಯಿತನ ಅನ್ನೋದು ಬೇಕು ಅನ್ಸಿರ್ಬೋದು, ಅದಕ್ಕೆ ಹಾಗೆಲ್ಲ ಇರ್ತದೆ. ಹೌದಾ ಹಿಂಗೂ ಇದೆಯಾ, ನೀನು ಆ ಥರ ಡ್ರೈವಿಂಗ್ ಟೈಪಲ್ಲಿ ನಾನು ಯೋಚನೆನೇ ಮಾಡಲಿಲ್ವಲ್ಲ, ಹಂಗಿದ್ರೆ ನಮ್ಮ ಪೆಂಗ್ಯಪ್ಪ ಒಂದು ಮಗು ಹಿಡ್ಕೊಂಡು ಅಪ್ಪ ಆಗ್ಬಿಡ್ತಾನೆ, ಮೀನ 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 ಇದ್ದರೆ ಇದೇ ಥರ ನಮಗೂ ಒಂದು ಅಂತ ಹೇಳಿದಾಗ ನೋಡಿ ಬೇಡ ಅಂದರೆ ಬೇಡ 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 ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಮನೋಜ್ ಬಂದು ಹಿಂದೆ ನಿಂತಿರ್ತಾನೆ. ನೋಡಿ ಶಾಕ್ ಆಗ್ಬಿಡ್ತಾಳೆ. ಮನೋಜ್ ಏನಿದು ಅಂತ ಹೇಳಿದಾಗ ರೋಹಿಣಿ ನೀನು ನಂಗೆ ಯಾಕೆ ಹೇಳಿಲ್ಲ, ಏನ ನಿನಗೆ ಈ ಕಾಸ್ಮೆಟಿಕ್ಸು ಪೌಡ್ರು ಸೆಂಟು ಇದ್ರದ್ದೆಲ್ಲ ವಾಸನೆ ಬೇಜಾರಾಗಿದೆ, ಬೇಬಿ ಸೋಪು ಸೆರ್ಲ್ಯಾಕು ಆಮೇಲೆ ರಾಗಿ ಮಾಲ್ಟದ್ದು ಸ್ಮೆಲ್ಲು ಬೇಕು ಅಂತ ಯಾಕೆ ಹೇಳಿಲ್ಲ ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮನೋಜ್ ಅಂತ ಹೇಳ್ತಾರೆ. ರೋಹಿಣಿ ಅದು ಆವಾಗ ನನಗೆ ಮಗು ಬೇಡ ಅಂತ ಅನ್ನಿಸ್ತಿತ್ತು, ಯಾಕಂದರೆ ಕೆಲಸ ಕಾರ್ಯ ಏನೂ ಇರಲಿಲ್ಲ, ಆದರೆ ಈಗ ನಾನು ದೊಡ್ಡ ಬಿಸ್ನೆಸ್ ಮೆನ್ನು ಬಿಸ್ನೆಸ್ ಮೆನ್ನು ದೊಡ್ಡ ಬಿಸ್ನೆಸ್ ಮೆನ್ ಅಲ್ಲ, ಹೌದು ದೊಡ್ಡ ಬಿಸ್ನೆಸ್ ಮೆನ್ನು ಆಯ್ತೀನಿ, ನಮಗೊಂದು ಮಗು ಅಂತ ಹೇಳಿದಾಗ ನೋಡಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ ಅಂತ ಹೇಳಿ ಹಾಗೆ ತಿವಿದ್ಬಿಟ್ಟು ಓಡೋಗ್ಬಿಡ್ತಾಳೆ. ಅಯ್ಯೋ ಅಂತ ಹೇಳಿ ಸುಮ್ಮನಾಗ್ತಾನೆ. ಈ ಕಡೆ ಬೆಳಗಾಗ್ಬಿಟ್ಟಿರುತ್ತೆ. ಅಷ್ಟರಲ್ಲಿ ಆ ಕ್ರಿಶ್ ಮತ್ತು ಅವರಮ್ಮ ರೆಡಿ ಆಗ್ತಾ ಇರ್ತಾರೆ. ರೋಹಿಣಿ ಬರ್ತಾಳೆ. ಆ ತಗೋ ಕ್ರಿಶ್, ಎಲ್ಲಿ ನೋಡು, ಇವಾಗ ನೀನು ಮುಂಚಿನ ಥರ ಆಗ್ತೀಯ, ಆವಾಗ ನೀನು ಗುಡ್ ಬಾಯ್ ಥರ ಇರಬೇಕು ಆಯಿತಾ? ನಾನು ನಿನ್ನನ್ನೇ ನೋಡಬೇಕಮ್ಮ, ಬರ್ತೀನಿ. ಕಲ್ಯಾಣಿ ನೀನು ಆಸ್ಪತ್ರೆಗೆ ಬರ್ತೀನಮ್ಮ, ಬರ್ತೀನಿ, ಇರಿಟೇಟ್ ಮಾಡಬೇಡ, ನಾನು ಮನೇಲೇ ಇರ್ತೀನಿ ಅಂತಂದರೆ ಅನುಮಾನ ಬರುತ್ತೆ, ನೀವು ಹೋಗಿರಿ ನಾನು ಬರ್ತೀನಿ. ಆದರೆ ಆ ಸೂರ್ಯ ಮೀನಾ ಇದ್ದಾರಲ್ಲ, ಸ್ವಲ್ಪ ಹುಷಾರು, ಏನೇನೋ ಕೇಳಿದಾಗ ಹುಷಾರಾಗಿ ಏನೂ ಗೊತ್ತಿಲ್ಲ ಅನ್ನೋ ಥರ ಇದ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಮನೋಜ್ ಮತ್ತು ಶಾಂತಿ ಇಬ್ಬರು ಕೂಡ ಬರ್ತಾರೆ. ಏ ಗುಂಗ್ರಿ, ಅವ್ರು ಹೊರಟ್ರಾ ಅಂತ ಹೇಳಿದಾಗ, ಆತೆ ಹೊರಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ, ಅಮ್ಮ ನಾನು ನೀನು ಹೋಗಿ ಬರ್ತೀನಮ್ಮ ಅಂತ ಹೇಳಿ ಹೇಳ್ತಾಳೆ. ಹಾಂ ಆಯಿತು ಹೋಗಿ, ಆದರೆ ಬರಬೇಡಿ, ನಿಮ್ಗೇನಾದರೂ ನಾವು ಮನೆಯಲ್ಲಿ ಇಟ್ಕೊಂಡು ಊಟ ಹಾಕಿದ್ದೀವಿ ಅಂತ ಅನ್ಸಿದ್ರೆ ಹೊರಗಡೆ ನಿಂತ್ಕೊಂಡು ನಮ್ಮ ಮನೆ ನೋಡಿ ನನ್ನ ಮನೋಜ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅದೇ ದಾರಿ ಇಟ್ಕೊಂಡು ವಾಪಸ್ ಹೋಗ್ಬಿಡಿ, ಆದರೆ ಮತ್ತೆ ಮಾತ್ರ ಬರಬೇಡಿ ಅಂತ ಹೇಳಿದಾಗ, ಯಾಕಮ್ಮ ಇಷ್ಟು ನಿಕೃಷ್ಟವಾಗಿ ಮಾತಾಡ್ತೀರಾ? ಹಾಂ ನಿಕೃಷ್ಟವಾಗ ಈ ಮರಿ ಪಿಶಾಚಿ ನಮಗಂತೂ ಒಂದು ಎರಡು ಬಾಧೆ ಕೊಟ್ಟಿದ್ಯಾ ಅತ್ತೆ, ಏನತ್ತೆ ನೀವು ಅಷ್ಟು ಚಿಕ್ಕ ಮಗುನ ಮರಿ ಪಿಶಾಚಿ ಅಂತ ಎಲ್ಲ ಅಂತ ಇದ್ದೀರಲ್ಲ ಅಂತ ಹೇಳಿದಾಗ, ಅಯ್ಯೋ ಇದೇನು ರೋಹಿಣಿ ನಿನ್ನ ಕಣ್ಣಲ್ಲಿ ಯಾಕೆ ನೀರು, ಅದು ಧೂಳು ಧೂಳು ಬಿದ್ದಿದೆ ಮನೋಜ್ ಅಂತ ಹೇಳಿದಾಗ, ಧೂಳ, ದೊಡ್ಡ ಬಿಸ್ನೆಸ್ ಮ್ಯಾನ್ ಹೆಂಡತಿ ಕಣ್ಣಲ್ಲಿ ಧೂಳ ಎಲ್ಲಿ ನೋಡ್ತೀನಿ ಅಂತ ಹೇಳಿ ಉರುಪ್ತಾ ಇರ್ತಾನೆ. ಅಷ್ಟರಲ್ಲಿ ಇವರಿಬ್ಬರು ಕೂಡ ಬಂದ್ಬಿಡ್ತಾರೆ. ಕ್ರಿಶ್ ಬರಪ್ಪ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಬಾ ನಡೀರಿ ಹೋಗೋಣ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ನೀನೆಲ್ಲಿ ಹೊರಡ್ತಾ ಇದೆಯಾ, ಅವ್ನು ಹೋಗಿ ಬಿಟ್ಬಿಟ್ಟು ಬರ್ತಾನೆ, ನೀನು ಇಲ್ಲೇ ನಿಂತ್ಕೊ ನೋಡು, ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತಾ ಇರಬೇಕಷ್ಟೇ, ಅಲ್ಲಿ ಇನ್ನೊಬ್ರು ಸಿಕ್ಕಿದ್ರು ಅಂತ ಹೇಳಿ ಕರ್ಕೊಂಡು ಬಂದ್ಬಿಡ್ಬೇಡ, ಇದು ನಿನ್ನ ಮನೆ ಅಲ್ಲ ನನ್ನ ಮನೆ ಅಂತ ಹೇಳ್ತಾಳೆ. ನೋಡು ಸಕ್ಕರೆ, ನಾನು ಆ ಕ್ರಿಶ್ ಥರ ಹುಡ್ದಾರ ಹಾಕೋ ಟೈಮಲ್ಲೇ ನಿರ್ಧಾರಗಳನ್ನ ಮಾಡ್ಬಿಟ್ಟಿದ್ದೀನಿ, ಯಾರ ಮಾತನ್ನು ಕೇಳಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಹೆಂಡ್ತಿನ ನಾನು. ಅಯ್ಯೋ ನಮಗಿಲ್ಲಿ ಊಟ ಅನ್ನ ಸಾರು ಹುಳಿ ಪಲ್ಯ ಎಲ್ಲ ರೆಡಿ ಇದೆ ಅತ್ತೆ, ತುಪ್ಪ ರೆಡಿ ಇದೆ ಅತ್ತೆ, ಅದನ್ನು ಬಾಕ್ಸಿಗೆ ಅತ್ತೆ ಯಾಕೆ ಅವರೇ ಮಾಡ್ಕೋತಾರೆ ಅಂತ ಹೇಳಿದಾಗ, ಅಯ್ಯೋ ನಮಗಾದರೂ ಹಾಕ್ಕೊಡ್ಬೇಕಲ್ಲ, ಬಿಸಿ ಮಾಡ್ಕೊಂಡು ತಿನ್ನೋದಕ್ಕೂ ಆಗೋದಿಲ್ವಾ ಅಂತ ಹೇಳಿದಾಗ, ನೋಡು ಸಕ್ಕರೆ ಬಿಸಿ ಮಾಡ್ಕೊಂಡು ತಿನ್ನು, ಇಲ್ಲಾಂದರೆ ಬೇಕ್ರಿಯಿಂದ ಬ್ರೆಡ್ಡು ಬಂದು ತರಿಸ್ಕೊಂಡು ತಿನ್ನು, ನಮಗೇನೂ ಆಗಬೇಕಾಗಿಲ್ಲ. ಏ ಬರಮ್ಮ ನೀನು, ನಾವೋಗು ವಿದ್ಯಾರ್ಥಿ ಭವನದಲ್ಲಿ ಒಳ್ಳೆ ಮಸಾಲೆ ದೋಸೆನ ಗಡ್ದು ಬಿಡೋಣ, ಬ ಬಿಸಿ ಬಿಸಿ ತುಪ್ಪ ಹಾಕಿರೋ ಮಸಾಲೆ ದೋಸೆ ಗಟ್ಟಿ ಚಟ್ನಿ, ಬಾ ಕ್ರಿಶ್ ಬರಪ್ಪ, ಶ್ರೀಕೃಷ್ಣ ಪರಮಾತ್ಮ ಹೋಗೋಣ ಬನ್ನಿ ಬನ್ನಿ, ಏ ಬರೇ ಮೀನಾ ಅಮ್ಮ ನೀವು ಬನ್ನಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಥೂ ತೊಲಗುದ್ವು ದರಿದ್ರಗಳು ಅಂತ ಹೇಳಿದಾಗ ರೋಹಿಣಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಏ ಮನೋಜ, ನೀನು ಹೋಗ್ತಾ ಒಂದು ಲೀಟ್ರು ಹಸುವಿನ ಗಂಜಲ ಸಿಕ್ಕಿದ್ರೆ ಹಿಡ್ಕೊಂಬಾರೋ ಅಂತ ಹೇಳಿದಾಗ, ಯಾಕಮ್ಮ ಈ ಪ್ರಾರಬ್ಧಗಳೆಲ್ಲ ಮನೇಲಿ ಓಡಾಡಿದವಲ್ಲ ಅದಕ್ಕೆ ಪ್ರೋಕ್ಷಣೆ ಮಾಡೋದಕ್ಕೆ ಅಂತ ಹೇಳಿದಾಗ, ಅಯ್ಯೋ ಇವ್ರು ಏನು ಇವರು ನನಗೆ ಹೇಳ್ತಾ ಇದ್ದಾರೆ, ನಾನೆಲ್ಲಿ ಹಿಡ್ಕೊಂಡು ಬರಲಿ ಅಂತ ಹೇಳಿ ಅಂತಾನೆ. ರೋಹಿಣಿ ನನಗಂತೂ ತುಂಬ ಸುಸ್ತಾಗಿದೆ, ಈಗ ಶೋರೂಮಲ್ಲಿ ಎ ಸಿ ಹಾಕ್ಕೊಂಡು ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಮನೆಯಲ್ಲಿ ಎ ಸಿ ಇಲ್ಲದೆ ಇರೋದಕ್ಕೆ ಆಗೋದಿಲ್ಲ, ಬಾ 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 ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿ ಕರೆದೋಗ್ತಾನೆ. ಈ ಕಡೆ ರೋಹಿಣಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಅಳ್ತಾ ಹಾಗೆ ನಿಂತಿರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.